ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಸೆಲ್ವಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ನನ್ನ ಕ್ಯಾಬಿನೆಟ್ನಲ್ಲಿ ಉಳಿತಾಯದ ಹಣವನ್ನು ನಾನು ಇಟ್ಟಿರಲಿಲ್ಲ. ನಾನು ಹಣವನ್ನು ಗಳಿಸಿದರೂ ಇತರ ಕೆಲವು ವಸ್ತುಗಳ ಮೇಲೆ ಖರ್ಚಾಗುತ್ತಿತ್ತು ಮತ್ತು ಎಲ್ಲ ಖರ್ಚುಗಳ ನಂತರ ಏನೂ ಉಳಿಯುತ್ತಿರಲಿಲ್ಲ. ಅದೊಂದು ನಿರ್ದಿಷ್ಟವಾದ ದಿನದಂದು ನನಗೆ ಹಣದ ಅವಶ್ಯಕತೆ ಇತ್ತು ಮತ್ತು ನನ್ನ ಕ್ಯಾಬಿನೆಟ್ನಲ್ಲಿ ಏನೂ ಇಲ್ಲ ಎಂದು ನನಗೆ ಖಚಿತವಾಗಿ ಗೊತ್ತಿತ್ತು. ನಾನು ಶ್ರೀ ಪರಂಜ್ಯೋತಿ ಕಲ್ಕಿಯನ್ನು ಹೃದಯಪೂರ್ವಕವಾಗಿ ಪ್ರಾರ್ಥಿಸುತ್ತಾ ಹಣಕ್ಕಾಗಿ ಹುಡುಕುವುದನ್ನು ಮುಂದುವರಿಸಿದೆ. ಎಲ್ಲಿಂದ ಬಂದಿತೋ ಗೊತ್ತಿಲ್ಲ, ನನ್ನ ಕಪಾಟಿನಲ್ಲಿ ಪವಾಡಸದೃಶವಾಗಿ ಐದು ಸಾವಿರದ ಒಂದು ನೂರು ರೂಪಾಯಿಗಳು ಕಾಣಿಸಿತ್ತು. ಶ್ರೀ ಪರಂಜ್ಯೋತಿ ಕಲ್ಕಿ, ಈ ಭವ್ಯವಾದ ಪವಾಡಕ್ಕಾಗಿ ಧನ್ಯವಾದಗಳು.